ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಮಾಡಿ. ಇವತ್ತು ನೋಡಿ ಡಿಫ್ರೆಂಟಾಗಿ ಒಂದು ಪಲ್ಯ ತೋರಿಸ್ತೀನಿ. ಕ್ಯಾಬೇಜ್ದು ಹೆಸರುಬೇಳೆ ಹಾಕಿ ಮಾಡುವಂಥ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಇದೊಂದು ಡಿಫ್ರೆಂಟಾಗಿರುತ್ತೆ ಇದು ಟೇಸ್ಟು. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲೆಲ್ಲ ತಿಳಿಸಿ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಆಗಲೇ ಕರೆಕ್ಟ್ ಗೊತ್ತಾಗೋದು. ಈಗ ನಾನಿಲ್ಲಿ ಒಂದು ಕ್ಯಾಬೇಜಲ್ಲಿ ಅರ್ಧ ಮಾತ್ರ ತೊಗೊಳ್ತಾ ಇದ್ದೀನಿ. ಇದು ಆರ್ಗಾನಿಕ್ ಆಗಿ ಬೆಳೆದಂಥ ಕ್ಯಾಬೇಜು. ಇದಕ್ಕೆ ಔಷಧಿ ಏನು ಹಾಕ್ತೀರ, ಮನೆ ಹತ್ರವೇ ನಮ್ಮ ಅತ್ತಿಗೆ ಬೆಳೆದಂಥ ಕ್ಯಾಬೇಜ್ ಇದು. ಊರಿಗೆ ಹೋಗಿದ್ದೆ, ಅವ್ರು ಕೊಟ್ಟರು. ನೀವು ಅಂಗಡೀಲಿ ಏನಾದರೂ ತರೋದಾದರೆ ಒಂದು ಉಪ್ಪು ನೀರಲ್ಲಿ ಹಾಕಿ ಒಂದು ಅರ್ಧ ಗಂಟೆ ನೆನೆಸಿಟ್ಟು ಒಂದು 5-6 ಸಲ ಆದರೂ ತೊಳಿಬೇಕು. ಯಾಕೆಂದರೆ ಇದು ತುಂಬ ಕೆಮಿಕಲ್ ಹಾಕಿರ್ತಾರೆ ಇದಕ್ಕೆ. ನೋಡಿ, ಈಗ ಅರ್ಧ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಎಲ್ಲ ಒಂದೇ ಈಕ್ವಲ್ಲಾಗಿ ಬರುತ್ತೆ. ನೋಡಿ ಹೀಗೆ ಕಟ್ ಮಾಡುವಾಗಲೂ ಅದು ಒಂದು ಕಲೆ. ನೋಡಿ ಹೀಗೆ, ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಈ ಥರ ಕಟ್ ಮಾಡಿದರೆ. ಹೀಗೆ ನೋಡಿ, ತುದಿ ಹಿಡ್ಕೊಂಡು ಹೀಗೆ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಹೊಸದಾಗಿ ಅಡುಗೆ ಕಲಿಯೋರಿಗೆಲ್ಲ ಈ ಥರ ಬೇಕಾಗತ್ತೆ, ಈ ಥರದ್ದೆಲ್ಲ ತೋರಿಸ್ಬೇಕಾಗುತ್ತೆ. ಅವರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಹೀಗೆ ತೋರಿಸ್ತಾ ಇದ್ದೀನಿ. ನೋಡಿ ಹೀಗೆ, ನೋಡಿ ಎಷ್ಟು ನೀಟಾಗಿರುತ್ತೆ ನೋಡೋಕ್ಕೆ. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಈಗ ನಾನೆಲ್ಲ ಕಟ್ ಮಾಡ್ಕೊಂಡು ಬರ್ತೀನಿ ಈ ರೀತಿ. ನೋಡಿ ಎಲ್ಲ ಈಕ್ವಲಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಹೀಗಿರಬೇಕು, ಈ ರೀತಿ ಕಟ್ ಮಾಡಬೇಕು. ಈಗ ಇದಕ್ಕೆ ನಾನು ನೀರು ಹಾಕಿ ಇಡ್ತೇನೆ. ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡ್ತೇನೆ. ಅಷ್ಟೊಳಗಡೆ ಒಂದು ಮಸಾಲೆ ರುಬ್ಕೊಂಬಿಡೋಣ. ಇದಕ್ಕೆ ಸೈಡ್ಗೆ ಇಟ್ಬಿಡೋಣ. ಈಗ ಇದಕ್ಕೊಂದು ಮಸಾಲೆಗೆ ಬೇಕಾಗಿರೋಂಥದ್ದು ನೋಡಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಒಂದು 1/4 ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಇಂಗು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ. ಇದನ್ನು ಫಸ್ಟು ಹಾಗೆ ರುಬ್ಕೊಳ್ಬೇಕು. ಮತ್ತು ಬೇಕಿದ್ದರೆ ಮಾತ್ರ 1-2 ಸ್ಪೂನ್ ನೀರು ಹಾಕಿ ರುಬ್ಬಬೇಕು, ತುಂಬ ನೀರು ಹಾಕಿ ರುಬ್ಬಾರ್ದು. ಈಗ ನಾನು ಇದನ್ನು ರುಬ್ಕೊಂಡು ಬರ್ತೇನೆ. ನೋಡಿ ರುಬ್ಕೊಂಡು ಬಂದಿದ್ದೀನಿ. ಈಗ ಒಗ್ಗರಣೆ ಹಾಕೋಣ. ನೋಡಿ ಕುಕ್ಕರ್ ಇಟ್ಟಿದ್ದೀನಿ. ಹೆಸರುಬೇಳೆನ ನಾನೊಂದು 1 ಅವರ್ ಮೊದಲು ನೆನೆಸಿಟ್ಕೊಂಡಿದ್ದೀನಿ. ಈಗ ಬೇಸಿಗೆ ಎಲ್ಲ ಹೆಸರುಬೇಳೆದು ಏನಾದರೂ ಒಂದು ಡಿಶ್ ಮಾಡಿ ತಿನ್ನಬೇಕು, ಆಗ ತಂಪಾಗಿರುತ್ತೆ. ಈಗ ಬಾಣಲೆ ಕಾದಿದೆ, ಎಣ್ಣೆ ಹಾಕಿಬಿಡೋಣ. ಸಾಕಷ್ಟು ಎಣ್ಣೆ. ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋಣ.
ಸಾಸಿವೆ ಪಟ್ಪಟ ಅಂತಿದ್ದಾಗೆ ನೋಡಿ, ನಾನು ಕರಿಬೇವನ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ಎಲ್ಲ ತೆಗೆದು ಬಿಸಾಡ್ಬಿಡ್ತಾರೆ, ಯಾರು ತಿನ್ನೋದಿಲ್ಲ. ಅದಕ್ಕೇನೆ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಗ ತೆಗೆದು ಹಾಕೋಕ್ಕಾಗೋದಿಲ್ಲ, ಹೊಟ್ಟೆ ಹೊರಗೆ ಹೊಟ್ಟೋಗುತ್ತೆ. ಕರಿಬೇವು ತುಂಬ ಒಳ್ಳೆಯದು ಜೀವಕ್ಕೆ. ಹಾಗೆ ಈಗ ನೋಡಿ, ಹೆಸರುಬೇಳೆ ಹಾಕೋಣ ಫಸ್ಟು. ಹೆಸರುಬೇಳೆ ಒಂದು ಸ್ವಲ್ಪ ಬೇಯಲಿ, ಬೆಂದ ಮೇಲೆ ಉಳಿದ ಪದಾರ್ಥಗಳೆಲ್ಲ ಹಾಕೋಣ. ಯಾಕೆಂದರೆ ಹೆಸರುಬೇಳೆ ಒಂಚೂರು ಬೇಯಬೇಕಾಗತ್ತೆ. ಒಂದು 2 ನಿಮಿಷ ಹೆಸರುಬೇಳೆನ ಹೀಗೆ ಬಿಡ್ತೇನೆ ಒಂಚೂರು ಬೇಯೋಕ್ಕೆ. ಈಗ ನೋಡಿ, 2 ನಿಮಿಷ ಆಗಿದೆ. ಈಗ ನಾವು ರುಬ್ಕೊಂಡಿದ್ದೀವಲ್ಲ ಮಿಶ್ರಣ, ಅದನ್ನು ಹಾಕಿಬಿಡೋಣ. ಯಾಕಂದರೆ ಇದು ಹಸಿ ಸ್ವಲ್ಪ ಹುರಿಬೇಕದು ಒಂಚೂರು, ಆಮೇಲೆ ಕ್ಯಾಬೇಜ್ ಹಾಕಬೇಕು. ಕ್ಯಾಬೇಜ್ ಬೇಗ ಬೆಂದೋಗುತ್ತೆ. ಈ ಜಾರಿಗೆ ಸ್ವಲ್ಪ ನೀರು ಹಾಕಿಟ್ಟಿರ್ತೀನಿ, ಮತ್ತೆ ಬೇಕಾದರೆ ನಾವು ಹಾಕ್ಕೊಳ್ಳೋಣ. ಅದೇ ನೀರನ್ನು ಹಾಕ್ಕೊಂಡ್ರೆ ಆಯಿತು. ಈಗ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿಬೇಕು. ಹೀಗೆ ಸ್ವಲ್ಪ ಬಿಸಿ ಆಗಬೇಕು, ಹಸಿ ವಾಸನೆ ಹೋಗಬೇಕು. ಒಂದು 2 ನಿಮಿಷ ಹುರಿತೇನೆ. ನೋಡಿ, 2 ನಿಮಿಷ ಹುರಿದಿದ್ದೇನೆ. ಈಗ ಕ್ಯಾಬೇಜ್ ಹಾಕಿಬಿಡೋಣ. ನಾನೊಂದೆರಡು ಸಲ ತೊಳ್ಕೊಂಡಿದ್ದೇನೆ. ನೀವು ಅಂಗಡಿಯಿಂದ ತರೋದಾದರೆ ಉಪ್ಪು ಹಾಕಿಟ್ಟು ಒಂದು 4-5 ಸಲ ಆದರೂ ತೊಳಿಬೇಕು. ಇದು ನಮ್ಮ ಅತ್ತಿಗೆ ಹಾಗೇ ಬೆಳೆದಿರೋವಂಥದ್ದು. ಇದು ಬೇಕಾದ್ರೆ ಹಸಿದು ತಿನ್ಬೋದು ನಾವು. ಯಾಕೆಂದರೆ ಒಂಚೂರು ಅವ್ರ ಔಷಧಿ ಹಾಕದೆ ಮನೆ ಮುಂದೆನೇ ಬೆಳೆದಿದ್ರು. ಅವ್ರ ಹಳ್ಳಿಯಲ್ಲಿರೋದು, ಎಲ್ಲ ತರಕಾರಿ ಬೆಳೀತಾರೆ ಅವರು. ಹಾಗೆ ಊರಿಗೆ ಹೋಗಿದ್ದೆ, ಕೊಟ್ಟರು. ಹೀಗೆ ನಾವು ಆರ್ಗಾನಿಕ್ಕಾಗಿ ಬೆಳೆದು ತಿನ್ನೋದಕ್ಕೂ ಅಂಗಡಿಯಿಂದ ತಂತ ಮಾಡೋಂಥದ್ದಕ್ಕೂ ತುಂಬ ವ್ಯತ್ಯಾಸ ಇದೆ. ಇದೇ ಟೇಸ್ಟ್ ಬೇರೆ, ಅದೇ ಟೇಸ್ಟ್ ಬೇರೆ ಆಗುತ್ತೆ. ನೀವು ಬೇಕಾದರೆ ಗಮನಿಸಿ ನೋಡಿ. ನೋಡಿ, ಈಗ ನೀರು ಬೇಕಾಗತ್ತೆ ಇದಕ್ಕೆ ಸ್ವಲ್ಪ. ಆಗ ನಾನು ಹೇಳ್ದೆಲ್ಲ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕೋಣ ಅಂತ. ನೋಡಿ, ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ತೇನೆ, ತುಂಬ ನೀರು ಹಾಕಬಾರ್ದು. ನೋಡಿ, ಹೀಗೆ ಕಲಸಿ. ಈಗ ಉಪ್ಪು ಹಾಕಿಲ್ಲ, ಉಪ್ಪು ಕೂಡ ಹಾಕಿಬಿಡ್ತೇನೆ. ಎಲ್ಲ ಒಟ್ಟಿಗೆ ಬೇಯುತ್ತೆ. ಉಪ್ಪು ಜೊತೆ ಬೆಂದರೆ ಚೆನ್ನಾಗಿ ಹಿಡಿಯುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ತುಂಬ ಕೂಗಿಸ್ಬಾರ್ದು, ಒಂದೇ ಕೂಗು ಕೂಗಿದ ತಕ್ಷಣ ಆಫ್ ಮಾಡಿಬಿಡಬೇಕು. ಕೂಗ್ತಿದ್ದಾಗೆ ಆಫ್ ಮಾಡಬೇಕು, ಇಲ್ಲಾಂದರೆ ನುಣ್ಣಗಾಗೋಗುತ್ತೆ ಕ್ಯಾಬೇಜ್. ಈರುಳ್ಳಿ ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೊಳ್ಬೋದು. ಎಣ್ಣೆ ಸಾಸಿವೆ ಒಗ್ಗರಣೆ ಹಾಕ್ತೀವಲ್ಲ, ಆಗ ಈರುಳ್ಳಿ ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೊಳ್ಬೋದು. ಇವತ್ತು ಗುರುವಾರ ನಾವು ಈರುಳ್ಳಿ ಯೂಸ್ ಮಾಡೋದಿಲ್ಲ, ಅದಕ್ಕೆ ಹಾಕಲಿಲ್ಲ. ಹಾಕ್ದಿರೋನು ಚೆನ್ನಾಗಿರುತ್ತೆ, ಹಾಕಲೇಬೇಕಂತ ಏನಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋರು ಹಾಕ್ಬೋದು. ನೋಡಿ, ಈಗ ಮುಚ್ಚಿಟ್ಬಿಡೋಣ. ಒಂದೇ ಕೂಗು, ಜಾಸ್ತಿ ಕೂಗಬಾರ್ದು, ಒಂದೇ ಕೂಗು.
ವೆಯ್ಟ್ ಹಾಕಿ ಇಟ್ಬಿಡ್ತೇನೆ. ನೋಡಿ, ಒಂದು ಕುಕ್ ಕುಗ್ತು, ಆಫ್ ಮಾಡಿಬಿಟ್ಟೆ. ಈಗ ಇದು ಪ್ರೆಷರ್ ಬಿಟ್ಟ ಮೇಲೆ ನೋಡೋಣ. ನೋಡಿ, ಈಗ ಕುಕ್ಕರ್ ಪ್ರೆಷರ್ ಬಿಟ್ಟಿದೆ. ತೆಗೆದು ನೋಡೋಣ ಏನಾಗಿದೆ ಅಂತ. ಹಾಂ, ನೋಡಿ, ಕರೆಕ್ಟಾಗಿ ಬೆಂದಿದೆ. ತುಂಬ ನುಣ್ಣಗೂ ಆಗಲಿಲ್ಲ, ಬೇಯ್ದಿರೋನೂ ಇಲ್ಲ, ಕರೆಕ್ಟಾಗಿ ಆಗಿದೆ. ನೋಡಿ, ಹೆಸರುಬೇಳೆ ಕೂಡ ಅಷ್ಟೇ, ತುಂಬ ಸ್ಮ್ಯಾಶು ಆಗಲಿಲ್ಲ, ಬೇದಿರೋನೂ ಇಲ್ಲಲ್ಲ, ಕರೆಕ್ಟಾಗಿದೆ. ತುಂಬ ಟೇಸ್ಟಾಗಿರುತ್ತೆ. ಈಗ ಇದಕ್ಕೆ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಹಾಕಬೇಕು, ಅದು ಬೌಲಿಗೆ ತೊಗೊಂಡು ಹಾಕೋಣ. ಈಗ ಬೌಲಿಗೆ ತೊಗೊಂಬಿಡೋಣ. ನೋಡಿ, ಇದು ಮಾಡಿ ನೋಡಿ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ತುಂಬ ಟೇಸ್ಟಾಗಿರುತ್ತೆ, ಡಿಫ್ರೆಂಟಾಗಿದೆ ಇದು. ಈ ಬೇಸಿಗೆಗೆ ಇದು ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಹೆಸರುಬೇಳೆ ಹಾಕಿರೋದ್ರಿಂದ ಹೆಸರುಬೇಳೆ ಹೆಲ್ತ್ಗೂ ಒಳ್ಳೆಯದು, ಬೇಸಿಗೆಗಂತೂ ತುಂಬ ಒಳ್ಳೆಯದು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಇದಕ್ಕೆ ನಾವು ಕೊನೆಯದಾಗಿ ನಿಂಬೆಹಣ್ಣನ್ನು ಹಾಕಿಬಿಡೋಣ. ತುಂಬ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕಿದರೆ. ನೋಡಿ, ನಿಂಬೆಹಣ್ಣು ಯಾವಾಗಲೂ ಲಾಸ್ಟಲ್ಲಿ ಹಾಕ್ಕೊಳ್ಬೇಕು, ಒಲೆ ಮೇಲೆ ಇರುವಾಗಲೇ ಹಾಕಿದರೆ ಕಹಿ ಬಂದ್ಬಿಡುತ್ತೆ. ಇದು ಕೆಲವರು ಹೊಸದಾಗಿ ಅಡುಗೆ ಮಾಡೋರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ, ತುಂಬ ಚೆನ್ನಾಗಿದೆ ಪಲ್ಯ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.